ನೆಲಮಂಗಲದಲ್ಲಿ ಹನ್ನೆರಡು ಎಕರೆ ಸರ್ಕಾರಿ ಭೂಮಿ ಒತ್ತುವರಿ ಮಾಡಲಾಗಿದೆ. ಜಾನುವಾರು ಜಾತ್ರೆಗೆ ಸೀಮಿತ ಜಾಗದಲ್ಲಿ ಮನೆಯನ್ನ ನಿರ್ಮಾಣ ಮಾಡಲಾಯ್ತಾ ಅನ್ನುವಂಥ ಪ್ರಶ್ನೆಗಳು ಕೂಡ ಎದುರಾಗಿದೆ. ಪಹಣಿ ದಾಖಲೆಗಳೊಂದಿಗೆ ತಹಶೀಲ್ದಾರ್ಗೆ ಮನವಿಯನ್ನ ಮಾಡಲಾಗಿದೆ. ಭೂಗಳ್ಳರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಲು ಆಗ್ರಹಿಸಲಾಗಿದೆ. ಸೋಂಪುರ ಹೋಬಳಿ ಶಿವಗಂಗೆಯಲ್ಲಿ ಒತ್ತುವರಿ ಮಾಡಿರ್ತಕ್ಕಂತಹ ಆರೋಪ ಇದು. ಸರ್ವೆ ನಂಬರ್ ಮೂವತ್ತೇಳು, ಮೂವತ್ತೊಂಬತ್ತು, ನಲವತ್ತ ಎರಡರಲ್ಲಿಯೂ ಕೂಡ ಭೂಮಿ ಒತ್ತುವರಿ ಆಗಿದೆ ಅನ್ನುವಂತಹ ಆರೋಪವನ್ನ ಮಾಡಲಾಗಿದೆ. ಜಾನುವಾರು ಜಾತ್ರೆಗೆ ಸೀಮಿತವಾಗಿದ್ದ ಬರೋಬ್ಬರಿ ಹನ್ನೆರಡು ಎಕರೆಗೂ ಹೆಚ್ಚು ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಲಾಗಿದೆ. ಸರ್ಕಾರಿ ಜಮೀನು ಒತ್ತುವರಿ ಮಾಡಿ ಮನೆಗಳನ್ನ ಅಲ್ಲಿ ನಿರ್ಮಾಣ ಮಾಡಲಾಗಿದೆ ಅನ್ನುವಂತಹ ಆರೋಪವನ್ನ ಮಾಡಲಾಗ್ತಾ ಇದೆ. ಇನ್ನು ಪ್ರವಾಸಿ ಪ್ರಸಿದ್ಧ ಶಿವಗಂಗೆಯಲ್ಲಿ ಬರೋಬ್ಬರಿ ಹನ್ನೆರಡು ಎಕರೆಗೂ ಹೆಚ್ಚು ಸರ್ಕಾರಿ ಜಮೀನು ಒತ್ತುವರಿ ಮಾಡಲಾಗಿದೆ. ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿಯ ಶಿವಗಂಗೆ ಗ್ರಾಮದಲ್ಲಿ ಸರ್ಕಾರಿ ಜಮೀನು ಒತ್ತುವರಿ ಮಾಡಿ ಅಲ್ಲಿ ಮನೆಗಳ ನಿರ್ಮಾಣವನ್ನ ಮಾಡಲಾಗಿದೆ. ಒತ್ತುವರಿ ತೆರವುಗೊಳಿಸಿ ಕ್ರಿಮಿನಲ್ ಪ್ರಕರಣವನ್ನ ದಾಖಲಿಸುವಂತೆ ಮನವಿಯನ್ನ ಮಾಡಲಾಗಿದೆ. ಇನ್ನು ಕೆಆರ್ಎಸ್ ಪಕ್ಷದಿಂದ ನೆಲಮಂಗಲ ತಹಶೀಲ್ದಾರ್ಗೆ ಈ ರೀತಿಯಾಗಿ ಮನವಿ ಸಲ್ಲಿಕೆಯನ್ನ ಮಾಡಲಾಗಿರುವಂಥದ್ದು. ಪಹಣಿ ದಾಖಲೆಗಳ ಸಮೇತವಾಗಿ ತಹಶೀಲ್ದಾರ್ಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸರ್ವೆ ನಂಬರ್ ಮೂವತ್ತೊಂಬತ್ತರಲ್ಲಿ ಒಂದು ಎಕರೆ ಹನ್ನೊಂದು ಗುಂಟೆ, ಸರ್ವೆ ನಂಬರ್ ನಲವತ್ತ ಎರಡು ಬಾರ್ ಒಂದರಲ್ಲಿ ಹತ್ತೊಂಬತ್ತು ಗುಂಟೆ, ಹಾಗೆ ಸರ್ವೆ ನಂಬರ್ ಮೂವತ್ತೇಳರಲ್ಲಿ ಹತ್ತು ಎಕರೆ ಇಪ್ಪತ್ತೊಂದು ಗುಂಟೆ ಜಾಗವನ್ನ ಒತ್ತುವರಿ ಮಾಡಿರ್ತಕ್ಕಂತಹ ಆರೋಪ ಇದು.
ಮತ್ತೆ ನೀವೆಲ್ಲ ಹೋದ್ಮೇಲೆ ಮತ್ತೆ ಕಟ್ತಾ ಇದ್ದಾರೆ. ಅವಾಗ ಫೋನ್ ಮಾಡಿ ಹೇಳಿದ್ದಾಗ ನಾವು ಬಂದಿಲ್ಲ ಅಂತ ಹೇಳ್ತಾರೆ.
ಹಲೋ.
ಅಂದ್ರೆ ನೀವು ಬಂದಾಗ ಅಲ್ಲಿ ಇರ್ತಾರೆ, ಅಲ್ಲಿ ಯಾರು ಲೋಕಲ್ ಇರ್ತಾರೆ, ಏನಾಗ್ತಾರೆ, ಗ್ರಾಮ ಪಂಚಾಯತ್.
ಅಲ್ಲ ಮೇಡಮ್, ಅಕ್ರಮ ಮನೆ ನಿರ್ಮಿಸ್ತಾ ಇದ್ದಾರೆ ಸರ್ಕಾರಿ ಜಾಗದಲ್ಲಿ ಅಕ್ರಮ ಮನೆ. ಮನೆ ಕಟ್ಟಿದ್ರೆ ಯಾರು ತಿಪ್ಪೆಗಳು ಇಟ್ಲೆಗಳು ಇಟ್ಕೊಂಡು ಸ್ವಾಧೀನ ತಗೊಂತ ಇದ್ದಾರೆ.
ಅರುಣ್, ಹಂಗೆ ಹಿಡ್ಕೊ.
ಒಂದು ದೇವಸ್ಥಾನಕ್ಕೋಸ್ಕರ
ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಆದಷ್ಟು ಬೇಗ.
ದೇವಸ್ಥಾನಕ್ಕೋಸ್ಕರ ಆರೈಗೆ ನಿನ್ನೆ ಹೇಳಿದೆ ಮೇಡಮ್, ತಹಸೀಲ್ದಾರ್ ಕಡೆಯಿಂದ ಫೋನ್ ಹಾಕ್ತೀನಿ ನಾನು ಅವಾಗ. ನಿನ್ನೆ ಫೋನ್ ಮಾಡಿ ನಿನ್ನೆ ನಿನ್ನೆ ಬಂದಿಲ್ಲ ಪಟೇಲ್.
ಹಂಗೆಲ್ಲ ಹೇಳಲ್ಲ ಅವರು. ನೀವು ಬೇರೆ ಯಾರಿಗೋ ಮಾಡಿರ್ಬೇಕು.
ಇಲ್ಲ ಮೇಡಮ್, ಅವರು ನಿನ್ನೆ ಬೆಳಿಗ್ಗೆ ನೀವು ಬರೋ ಟೈಮಿಗೆ.